ಎಲ್ಲ ಕೆರೆಗಳು ತುಂಬುದು, ಕೆರೆಗಳೆಲ್ಲ ಒಣಗೋಗಿದ್ದು. ಕೆರೆಗಳ ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರದಲ್ಲೂ ಅದೇ ಆಗಿರ್ತಕ್ಕಂಥದ್ದು, ನೆಲಮಂಗಲದಲ್ಲೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇವಕ್ಕೆಲ್ಲ ಸುಮಾರು 4,000 ಕೋಟಿ ರೂಪಾಯಿಗಳನ್ನು ಸರ್ಕಾರ ಖರ್ಚು ಮಾಡಿದೆ. ಹಿಂದೆ ಇದ್ದಾಗ ನಾನು ಇವೆಲ್ಲ ಮಾಡಿದ್ದು, ಈಗ ಮೊನ್ನೆ ನೆಲಮಂಗಲ ಮಾಡಿದ್ದು. ಸೊ ಇಲ್ಲೂ ಕೂಡ ನೀರಾವರಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತದೆ. MB Patil ನೀರಾವರಿ ಮಂತ್ರಿ ಆಗಿದ್ರು, ಹಿಂದೆ ನೀರಾವರಿ ಮಂತ್ರಿ ಆಗಿದ್ರು. ನಾವು ನೀರಾವರಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದು. ನಾವು ಹೇಳಿದ್ದು, ನಾವು ಅಧಿಕಾರಕ್ಕೆ ಬಂದರೆ, ಏ ಯಾಕ್ರಿ ಎದ್ದಿದ್ರಿ, ಊಟಕ್ಕೆ ಹೋಯ್ತಾ ಇದ್ದೀರಾ, ಕೂತ್ಕೊಳ್ಳಿ, ಯಾಕೆ ಅಲ್ಲಿ ಇದಾಯ್ತಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಏನಾಗಲ್ಲ. ಏ ಅದ್ ನೋಡು,
ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಭಾಷಣ ಮುಗಿಯುವವರೆಗೆ ದಯವಿಟ್ಟು ಕೂತ್ಕೋಬೇಕು.
ಆದ್ರಿಂದ ನಮ್ಮ ಸರ್ಕಾರ ಹಿಂದೆ ಇದ್ದಾಗಲೂ ಕೂಡ ನಾವು 2013ಕ್ಕಿಂತ ಹಿಂದೆ ಪಾದಯಾತ್ರೆಯನ್ನು ಮಾಡಿದ್ದು, ನೀರಾವರಿಗೆ ಆದ್ಯತೆಯನ್ನು ಕೊಡ್ತೇವೆ, ನೀರಾವರಿಗೆ ಪ್ರತಿ ವರ್ಷ 10,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತೇವೆ ಅಂತೇಳಿ ಜನತೆ ಮುಂದೆ ಮಾತು ಕೊಟ್ಟಿದ್ದು. ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅಂತೇಳಿ ನಾವು ಅಧಿಕಾರಕ್ಕೆ ಬಂದ ಮೇಲೆ 5 ವರ್ಷದಲ್ಲಿ MB ಪಾಟೀಲರು ನೀರಾವರಿ ಮಂತ್ರಿಯಾಗಿರುವಾಗ 56,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡೋದು. 56,000 ಕೋಟಿ ಈಗಲೂ ಕೂಡ ಖರ್ಚು ಮಾಡ್ತಾ ಇದ್ದೀವಿ. ಈಗ ಅಪ್ಪರ್ ಕೃಷ್ಣ ಇರ್ಬೋದು, ಮಹದಾಯಿ ಯೋಜನೆ ಇರ್ಬೋದು, ಮೇಕೆದಾಟು ಯೋಜನೆ ಇರ್ಬೋದು, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಇರ್ಬೋದು, ಇವೆಲ್ಲವೂ ಕೂಡ ಪೆಂಡಿಂಗ್ ಪ್ರಾಜೆಕ್ಟ್ಗಳು. ಅಪ್ಪರ್ ಕೃಷ್ಣ ಮಾಡಿ ನಾವು ಉತ್ತರ ಕರ್ನಾಟಕದ ಜನರಿಗೆ, ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗ, ರಾಯಚೂರು ಈ ಭಾಗದ ಜನರಿಗೆ ನೀರು ಕೊಡಬೇಕು ಅಂತ ಹೇಳಿದ್ರೆ ಇವತ್ತಿನವರೆಗೆ 10 ವರ್ಷಗಳಾದರೂ ಕೂಡ ನೋಟಿಫಿಕೇಶನ್ ಮಾಡಲಿಲ್ಲ. ಯಾರು ಮಾಡಲಿಲ್ಲ? ಕೇಂದ್ರ ಸರ್ಕಾರ ಮಾಡಲಿಲ್ಲ.
ಹೆಂಗೆ ಅಪ್ಪರ್ ಕೃಷ್ಣ ನೀರು ನಾವು ಉಪಯೋಗಿಸ್ಕೊಳ್ತಕ್ಕ 130 TMC ನೀರನ್ನು ಬಳಸಬೇಕು, 130 TMC ನೀರನ್ನು ಬಳಸಬೇಕು. ಇವತ್ತಿನವರೆಗೂ ಮಾಡೋಕ್ಕಾಗಲಿಲ್ಲ. ಮಹದಾಯಿ ಯೋಜನೆ ನೋಟಿಫಿಕೇಶನ್ ಆಯಿತು, ಕೋರ್ಟ್ನಲ್ಲಿ ಯಾವುದೇ ಆದೇಶ ಇಲ್ಲ. ಕೇಂದ್ರ ಸರ್ಕಾರದಿಂದ ಪರಿಸರ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಬೇಕು, ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಬೇಕು, ಅದು ಕೇಂದ್ರ ಸರ್ಕಾರ ಕೊಡಬೇಕು. ಇವತ್ತವರೆಗೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಲ್ಲ. ನಾನು ಅಸೆಂಬ್ಲಿನಲ್ಲಿ ಹೇಳಿದೆ, ನಾಳೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಟರೆ ನಾಳಿದ್ದೇ ಮಹದಾಯಿ ಯೋಜನೆಯನ್ನು ಪ್ರಾರಂಭ ಮಾಡ್ತೀವಿ, ನಾಳಿದ್ದೇ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಬಹುಶಃ ಬೆಳಗಾಂಗೂ ಕುಡಿಯೋ ನೀರು ಸಿಗ್ತದೆ, ಬೆಳಗಾಂಗೂ ಕುಡಿಯೋ ನೀರು ಸಿಗ್ತದೆ, ಧಾರವಾಡ ಕುಡಿಯೋ ನೀರು ಸಿಗ್ತದೆ, ಹುಬ್ಳಿ ಕುಡಿಯೋ ನೀರು ಸಿಗ್ತದೆ. ಇಂಥ ಕುಡಿಯೋ ನೀರಿನ ಯೋಜನೆಗೂ ಕೂಡ ಕೇಂದ್ರ ಸರ್ಕಾರ ಅವರು ಇವತ್ತಿನವರೆಗೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಲ್ಲ. ಬಿಜೆಪಿಯವರು ಏನ್ ದೊಡ್ಡ ಸಂಭ್ರಮಾಚರಣೆ ಮಾಡಿದ್ರು, ಮಹದಾಯಿ ಯೋಜನೆ ನಾವು ಜಾರಿ ಕೊಟ್ಬಿಡ್ತೀವಿ. ಇವತ್ತಿನವರೆಗೆ ಪ್ರಹ್ಲಾದ್ ಜೋಶಿ ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ, ಪ್ರಹ್ಲಾದ್ ಜೋಶಿ ಮಾತಾಡ್ತಾ ಇಲ್ಲ. ನಾನು ಕೇಳಿದೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ದಾಗ, ನೀವು ನಾಳೆ ಕೊಡ್ಸ್ರಪ್ಪ ಪ್ರಹ್ಲಾದ್ ಜೋಶಿ ಅವರೇ, ನಾಳೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಿ, ನಾಳಿದ್ದೇ ಕೆಲಸ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಟೆಂಡರ್ ಕರೆದು ಬಿಟ್ಟಿದ್ದೀವಿ, ನಾವು ಟೆಂಡರ್ ಕರೆದಿದ್ದೀವಿ, ಕೆಲಸ ಮಾಡಿ. ಕೇಂದ್ರ ಸರ್ಕಾರ ಸಹಕಾರವನ್ನು ಕೊಡ್ತಾ ಇಲ್ಲ. ಅಪ್ಪರ್ ಕೃಷ್ಣ ಕೊಡಲಿಲ್ಲ, ಇವತ್ತಿನವರೆಗೆ ನೋಟಿಫಿಕೇಶನ್ ಮಾಡಲಿಲ್ಲ. ಮಹದಾಯಿ ಯೋಜನೆಗೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಲ್ಲ. ಮೇಕೆದಾಟು ಯೋಜನೆ ಬೆಂಗಳೂರು ನಗರಕ್ಕೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕುಡಿಯ ನೀರಿನ ಯೋಜನೆ, ಬ್ಯಾಲೆನ್ಸಿಂಗ್ ರಿಸರ್ವಾಯರ್, ಅದಕ್ಕೆ ಕೊಡ್ರಿ, ಒಪ್ಪಿಗೆ ಕೊಡ್ರಿ ಅಂತಂದ್ರೆ ಇವತ್ತಿನವರೆಗೆ ಕೊಟ್ಟಿಲ್ಲ. ಅಪ್ಪರ್ ಭದ್ರಾ ಯೋಜನೆಗೆ ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸಿನ ಮಂತ್ರಿ, ಕೇಂದ್ರದ ಹಣಕಾಸಿನ ಮಂತ್ರಿ, ಅವ್ರು ಹೇಳಿದ್ರು, ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ರೂಪಾಯಿಯನ್ನು ಕೊಡ್ತೇವೆ ಅಂತ ಹೇಳಿದ್ರು. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಬಜೆಟ್ ಮಂಡಿಸಿದಾಗ 5,300 ಕೋಟಿ ರೂಪಾಯಿ ಕೊಡಿಸೋದ್ರ ಜೊತೆಗೆ ಅವರಿಗೆ, ಪ್ರಧಾನಮಂತ್ರಿಗಳಿಗೆ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ಹೇಳಿದ್ರು, ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಹೇಳಿದ್ರು. ಇವತ್ತಿನವರಿಗೆ ಒಂದು ರೂಪಾಯಿ ಬಂದಿಲ್ಲ.
ಇಲ್ಲಿ MP ಕೇಳಿ, ಯಾರು ಜೊಲ್ಲೆನಾ MP? Jolle, Jolle. ಆ ಕಡೆ ಯಾರು ಪಾಪ ಹೆಣ್ಮಗಳು ಯಾರೋ ಇದ್ದಾರೆ ಅಲ್ಲಿ ಬೆಳಗಾಂನಲ್ಲಿ. ಇವರು 25 ಜನ ಗೆದ್ದೋದ್ರು ಇಲ್ಲಿಂದ. 25 ಜನ ಏನ್ ಬೆಳಗಾಂನಲ್ಲಿ ಗೆಲ್ಸಿದ್ದೇ ಗೆಲ್ಸಿದ್ದು, ಗೆಲ್ಸಿದ್ದೇ ಗೆಲ್ಸಿದ್ದು ಬಿಜೆಪಿ ಅವರಿಗೆ. ಒಂದು ದಿನ ಬಾಯಿ ಬಿಟ್ಟಿದ್ದೀರೇನ್ರಿ ಹೇಳಿ ನೀವೇ? ಒಂದು ದಿನ ಬಾಯಿ ಬಿಟ್ಟಿದ್ದೀರಾ? ಅಪ್ಪರ್ ಕೃಷ್ಣ ಬಗ್ಗೆ ಮಾತಾಡಿದ್ದೀರಾ? ಮಹದಾಯಿ ಬಗ್ಗೆ ಮಾತಾಡಿದ್ದೀರಾ? ಅಪ್ಪರ್ ಭದ್ರ ಬಗ್ಗೆ ಮಾತಾಡಿದ್ದೀರಾ? ಮೇಕೆದಾಟು ಬಗ್ಗೆ ಮಾತಾಡಿದ್ದೀರಾ? ಯಾಕೆ ನೀವು MPಗಳಾಗಬೇಕು ಹೇಳಿ? ನರೇಂದ್ರ ಮೋದಿ ಅವರು ನಿಂತ್ಕೊಂಡು ಮಾತಾಡ್ಲಿಕ್ಕೆ, ಅಮಿತ್ ಶಾ ಮುಂದೆ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಗಡಗಡ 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 ಅಂತ ನಡುಕ್ತಾರೆ ಇವರು. ಇವ್ರಿಗೆಲ್ಲ ಯಾಕೆ ಹೋಗ್ಬೇಕು MPಗಳಾಗಿ? ಯಾಕೆ ಹೋಗ್ಬೇಕು ಇವರು? ಕರ್ನಾಟಕ ರಾಜ್ಯಕ್ಕೆ ಹಣಕಾಸಿನ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ, ದೊಡ್ಡ ಅನ್ಯಾಯ ಆಗಿದೆ. ನಾವು ಕರ್ನಾಟಕದಿಂದ ಪ್ರತಿ ವರ್ಷ 4 ಲಕ್ಷದ, ಈ ವರ್ಷ 4,30,000 ಕೋಟಿ ರೂಪಾಯಿಗಳನ್ನು ಕಲೆಕ್ಟ್ ಮಾಡಿಕೊಡ್ತೀವಿ. Income tax, corporate tax, custom duty, GST, petrol diesel ಮೇಲೆ ಟ್ಯಾಕ್ಸ್, ಸರ್ಚಾರ್ಜ್, ಸೆಸ್, 4,30,000 ಕೋಟಿ. ನಮಗೆ ವಾಪಸ್ ಬರ್ತಕ್ಕಂಥದ್ದು ಬರೀ 50,257 ಕೋಟಿ. ನಾವು 4,30,000 ಕೋಟಿ ಕೊಟ್ಟರೆ ನಾವು ಭಿಕ್ಷೆ ರೀತಿನಲ್ಲಿ 50,257 ಕೋಟಿ ತಗೋಬೇಕು. ಇದು ಅನ್ಯಾಯ ಅಲ್ವಾ? ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ಅನ್ಯಾಯವಲ್ಲ? ಇದ್ರ ಬಗ್ಗೆ ಮಾತಾಡಿದ್ದೀರಾ ಬಿಜೆಪಿ MPಗಳೇ? ಹೇಳಿ ನೋಡೋಣ. ಇವತ್ತಿನವರಿಗೆ ಮಾತಾಡಿಲ್ಲ, ನೀರಾವರಿ ಪ್ರಾಜೆಕ್ಟ್ಗಳ ಬಗ್ಗೆ ಮಾತಾಡಿಲ್ಲ. ಇವ್ರನ್ನೆಲ್ಲ ಯಾಕೆ MPಗಳ ಪದೇ ಪದೇ ಓಟಾಗಿ ಕಳಿಸ್ತೀರಾ? ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ಅನ್ಯಾಯ ಸರಿಪಡಿಸ್ಬೇಕು. ಯಾರು ಕರ್ನಾಟಕದ ಪರವಾಗಿ ಮಾತನಾಡ್ತಕ್ಕಂಥವ್ರಿದ್ದಾರೆ, ಕರ್ನಾಟಕಕ್ಕೆ ನ್ಯಾಯ ಕೇಳ್ತಕ್ಕಂಥವ್ರಿದ್ದಾರೆ, ಅಂಥವರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ದಯಮಾಡಿ ಈ ಸಾರಿ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿ ಸೋಲಿಸಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿ ಯಾವತ್ತಾರು ಕೊಟ್ಟ ಮಾತಿನಂತೆ ನಡ್ಕೊಂಡಿದೀಯಾ ಹೇಳಿ, ನೀವೇ ವಿಚಾರ ಮಾಡಿ. ನೀರಾವರಿಗೆ 1 ಲಕ್ಷ ಕೋಟಿಗಳನ್ನ 5 ವರ್ಷದಲ್ಲಿ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರು. 5 ವರ್ಷದಲ್ಲಿ 1 ಲಕ್ಷ ಕೋಟಿ ಖರ್ಚು ಮಾಡ್ತೀವಿ ಅಂದ್ರು. ಮಾಡಿದ್ರ? ನೀರಾವರಿಗೆ? ಬಂದ ತಕ್ಷಣನೇ, ಅಧಿಕಾರಕ್ಕೆ ಬಂದ ತಕ್ಷಣ, ಇದು 2018ರಲ್ಲಿ ಹೇಳಿರ್ತಕ್ಕಂಥದ್ದು, ನಾವು ಅಧಿಕಾರಕ್ಕೆ ಬಂದ ತಕ್ಷಣನೇ 1 ಲಕ್ಷದವರೆಗೆ ರೈತರ ಬ್ಯಾಂಕ್ ಸಾಲ, ಸೊಸೈಟಿಗಳ ಸಾಲ ಮನ್ನಾ ಮಾಡ್ಬಿಡ್ತೀವಿ, ಮೊದಲನೇ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ಬಿಡ್ತೀವಿ. ಇವತ್ತು 3 ವರ್ಷ 10 ತಿಂಗಳಿದ್ರಲ್ಲ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ, 1 ರೂಪಾಯಿನಾದ್ರೂ ಮನ್ನಾ ಮಾಡಿದ್ರ ಹೇಳಿ ನೀವೇ? 1 ರೂಪಾಯಿ ಏನಾದರೂ ಮನ್ನಾ ಮಾಡಿದ್ರ? ಮಾಡಿದ್ರಿ ಹೇಳಿ. ನಾನು ಮುಖ್ಯಮಂತ್ರಿ ಆಗಿರುವಾಗ 50,000 ರೂಪಾಯಿವರೆಗೆ ಸೊಸೈಟಿಗಳ ಸಾಲವನ್ನ ಮನ್ನಾ ಮಾಡಿದ್ದು ಕಾಂಗ್ರೆಸ್ಸಿನ ಸರ್ಕಾರ, ಸಿದ್ದರಾಮಯ್ಯ ಅಂತಕ್ಕಂಥದ್ದನ್ನ ತಾವ್ಯಾರು ಕೂಡ ಮರಿಬಾರದು. ಕಾಂಗ್ರೆಸ್ ಸರ್ಕಾರ ಯಾವ್ಯಾವ ಅಧಿಕಾರದಲ್ಲಿದೆ? ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ.